ಜೈ ಆಂಜನೇಯ. ಅಶ್ವಿನಿ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಇರೋದೇ ರಕ್ಷಿತಾ ಶೆಟ್ಟಿ ಕೊಟ್ಟಿರೋ ಭಿಕ್ಷೆಯಿಂದ. ಬಿಗ್ ಬಾಸ್ ಸ್ಟೇಜ್ ಮೇಲೆ ಸುದೀಪ್ ಅವರು ಅಶ್ವಿನಿ ಗೌಡ ಬಗ್ಗೆ ಹಾಕ್ದಲೇ ಇರೋ ಆಡಿಯೋ ಯಾವುದು ಅಂಡ್ ಅಶ್ವಿನಿ ಗೌಡ ರಿಯಾಕ್ಷನ್ ಏನು ಅಂತ ನೋಡೋಣ. ರಕ್ಷಿತಾ ಶೆಟ್ಟಿಗೆ ಕಾರ್ಟೂನ್ ಅಂತ ಅಶ್ವಿನಿ ಕರ್ದಿರೋ ಆಡಿಯೋ, ಕಾವ್ಯ ಶೈವಗೆ ಫ್ರೀ ಪ್ರಾಡಕ್ಟ್ ಅಂತ ಅಶ್ವಿನಿ ಹೇಳಿರೋ ಆಡಿಯೋ, ನೀನ್ ಯಾವನೋ ನನಗೆ ಹೇಳೋದಿಕ್ಕೆ, ನಿನ್ ಯೋಗ್ಯತೆ ಏನೋ ಅಂತ ಗಿಲ್ಲಿ ನಟಗೆ ಅಶ್ವಿನಿ ಹೇಳಿರೋ ಆಡಿಯೋ, ಅಮಾವಾಸ್ಯೆ ಜೊತೆಗೆ ಇಟ್ಕೊಂಡಿದ್ಯಾ ಅಂತ ರಕ್ಷಿತಾ ಶೆಟ್ಟಿ ಬಗ್ಗೆ ಗಿಲ್ಲಿ ಹತ್ರ ಅಶ್ವಿನಿ ಹೇಳಿರೋ ಆಡಿಯೋ, ನೀನ್ ಏನ್ ದಬಾಕಿದ್ಯಾ ಹೋಗೆಲೆ ಅಂತ ರಘುಗೆ ಅಶ್ವಿನಿ ಹೇಳಿರೋ ಆಡಿಯೋ ಬಿಗ್ ಬಾಸ್ ಮನೆಯಲ್ಲಿ ಪ್ಲೇ ಮಾಡ್ತಾರೆ. ಇಷ್ಟಲ್ದಲೆ ಮಂಜು ಭಾಷಿಣಿಗೆ ಡುಮ್ಮಿ ಅಂತ ಅಶ್ವಿನಿ ಹೇಳಿರೋ ಆಡಿಯೋ, ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಿಂದ ಬಂದಿದ್ಯಾ ಅಂತ ರಕ್ಷಿತಾಗೆ ಅಶ್ವಿನಿ ಹೇಳಿರೋ ಆಡಿಯೋ, ಮುಚ್ಕೊಂಡ್ ಇರು ಅಂತ ರಕ್ಷಿತಾ ಶೆಟ್ಟಿಗೆ ಅಶ್ವಿನಿ ಗೌಡ ಹೇಳಿರೋ ಆಡಿಯೋ, ಕ್ಯಾಟಗರಿ ಅನ್ನೋ ವರ್ಡ್ ಯೂಸ್ ಮಾಡಿ ರಕ್ಷಿತಾ ಬಗ್ಗೆ ಅಶ್ವಿನಿ ಗೌಡ ಹೇಳಿರೋ ಆಡಿಯೋ ಇದನ್ನ ಪ್ಲೇ ಮಾಡಬಹುದಾಗಿತ್ತು. ಬಿಗ್ ಬಾಸ್ ಮನೆಯಲ್ಲಿ ವುಮೆನ್ ಕಾರ್ಡ್ ಪ್ಲೇ ಮಾಡೋ ಅಶ್ವಿನಿ ಗೌಡ ಈ ತರ ಹೇಗ್ ಮಾತಾಡ್ತಾಳೆ, ಬಿಗ್ ಬಾಸ್ ಮನೆಯಲ್ಲಿ ಏನ್ ದಬಾಕಿದಾಳೆ ಅಂತ ಅವಳು ಹೇಳಿರೋ ಮಾತು ಕೇಳಿದ್ರೇನೆ ಗೊತ್ತಾಗುತ್ತೆ. ಇಷ್ಟಿದ್ರು ಹೋರಾಟಗಾರ್ತಿ ಅಂತ ಬಿಟ್ಟಿ ಬಿಲ್ಡಪ್ ತಗೋತಾಳೆ ಅಂತ ಜನ ಅಶ್ವಿನಿ ಗೌಡ ಬಗ್ಗೆ ಉಗಿತಿದ್ದಾರೆ. ಸುದೀಪ್ ಅವರು ಈ ಆಡಿಯೋ ಪ್ಲೇ ಮಾಡಿದಾಗ ಅಶ್ವಿನಿ ಗೌಡ ಮಾಡಿದ ಡ್ರಾಮಾ ಏನಪ್ಪ ಅಂದ್ರೆ, ನಾನು ಇದನ್ನ ಒಪ್ಕೋತೀನಿ, ಸುಳ್ಳು ಅಂತ ಹೇಳಲ್ಲ, ಆಗಿರೋ ಮಿಸ್ಟೇಕ್ನ ಸರಿ ಮಾಡ್ಕೊಂಡಿದ್ದೀನಿ ಅಂತ ಅಶ್ವಿನಿ ಗೌಡ ಹೇಳ್ತಾಳೆ. ಆ್ಯಕ್ಚುಲಿ ಸುದೀಪ್ ಅವರು ಕೇಳಿದ್ದು ಇದು ನಿಜನಾ ಸುಳ್ಳ ಅಂತ ಅಲ್ಲ, ಮಾತೆತ್ತಿದ್ರೆ ವುಮೆನ್ ಕಾರ್ಡ್ ಪ್ಲೇ ಮಾಡೋ ನೀನು ಏನ್ ದಬಾಕಿದ್ಯಾ ಅಂತ ಅಶ್ವಿನಿಗೆ ಮುಖ ಕೊಡ್ದಂಗೆ ತೋರಿಸಿದ್ದಾರೆ. ವಿಷಯ ಏನಪ್ಪ ಅಂದರೆ, ಅಶ್ವಿನಿ ಗೌಡ ರಕ್ಷಿತಾ ಶೆಟ್ಟಿ ಬಗ್ಗೆ ಇಲ್ಲಿವರೆಗೂ ಮಾತಾಡಿರೋ ಮಾತಿಗೆ ಇನ್ಕ್ಲೂಡಿಂಗ್ ಗೆಜ್ಜೆ ಟಾಪಿಕ್, ರಕ್ಷಿತಾ ಶೆಟ್ಟಿ ಏನಾದರೂ ವುಮೆನ್ ಕಾರ್ಡ್ ಪ್ಲೇ ಮಾಡಿದಿದ್ರೆ ಅಶ್ವಿನಿ ಗೌಡ ಎಲಿಮಿನೇಷನ್ ಆಗಿ 5 ವೀಕ್ಸ್ ಆಗಿರೋದು, ಬಿಗ್ ಬಾಸ್ ಮನೆ ನೆಮ್ಮದಿಯಾಗಿರೋದು. ಈ ವಿಷಯದಲ್ಲಿ ಅಶ್ವಿನಿ ಗೌಡ ಮಾಡಿರೋ ಮಿಸ್ಟೇಕ್ಸ್ನ ರಕ್ಷಿತಾ ಶೆಟ್ಟಿ ಫರ್ಗ್ಯೂ ಮಾಡಿರೋದ್ರಿಂದ ಅಶ್ವಿನಿ ಗೌಡಗೆ ನಾನೇ ಸುಪೀರಿಯರ್ ಅನ್ನೋ ಮದ ಏರಿತ್ತು. ವಾರ ವಾರ ಬಂದು ನಿಮಗೆ ಬೈದಿಲ್ಲ ಅಂದರೆ ತಪ್ಪು ಮಾಡಿಲ್ಲ ಅಂತಲ್ಲ, ನಿಮ್ಮಷ್ಟು ಏಜ್ ಆದವರೇ ಹೀಗೆ ಮಾಡಿದರೆ ಏನು ಹೇಳೋಕ್ಕಾಗುತ್ತೆ ಅಂತ ರೇಷ್ಮೆ ಸುತ್ಕೊಂಡು ಹೊಡೆದಂಗೆ ಸುದೀಪ್ ಅವರು ಅಶ್ವಿನಿಗೆ ಚಾರ್ಜ್ ಮಾಡಿದ್ದು ಸೂಪರ್ ಆಗಿತ್ತು. ಇನ್ನು ಮುಂದೆ ಯಾರಾದರೂ ಏಕವಚನದಲ್ಲಿ ಮಾತಾಡಿದರೆ ಕೌಂಟರ್ನ ಏಕವಚನದಲ್ಲಿ ಕೊಡಿ ಅಂತ ಸುದೀಪ್ ಅವರು ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ಸ್ಗೆ ಫುಲ್ ಪವರ್ ಕೊಡ್ತಾರೆ. ಸೊ ಇನ್ನು ಮುಂದೆ ಆದರೂ ಅಶ್ವಿನಿ ಗೌಡ ಫೇಕ್ ಅಲಿಗೇಷನ್ ಮಾಡೋದು, ಜಗಳ ಮಾಡೋದು ಸ್ಟಾಪ್ ಮಾಡ್ತಾರೆ ಅಂತ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಬಟ್ ನಾಯಿ ಬಾಲ ಡೊಂಕು ಅಂತ ಒಂದು ಹಳೆ ಗಾದೆ ಮಾತಿದೆ, ಹೇಳ್ಬೇಕನ್ಸ್ತು ಹೇಳ್ದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ಇದೇ ಥರದ ರಿವ್ಯೂಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.